ಇವತ್ತು ದಿಂಗಾಲೇಶ್ವರ ಸ್ವಾಮಿಗಳ ಸುದ್ದಿಗೋಷ್ಠಿಯಲ್ಲಿ ಬಹುತೇಕ ತಮ್ಮ ವಿರುದ್ಧ ಸ್ಪರ್ಧೆ ಮಾಡ್ತಾರೆ ಅಂತ.
ಪಕ್ಷೇತರ
ನೋಡಿ, ನಾನು ಹಲವು ಬಾರಿ ಹೇಳಿದ್ದೇನೆ, ನಾನು ಅದ್ರ ಬಗ್ಗೆ ಏನು ರಿಯಾಕ್ಷನ್ ಇಲ್ಲ. ಅವ್ರು ಹಿಂದನೂ ಹೇಳಿದಾಗ ಹೇಳಿದ್ದೆ, ನಾನು ಈಗೂ ಹೇಳಿದ ಈಗೂ ಏನು ಹೇಳ್ತಾರೆ ಅದಕ್ಕೂ ನಂದು ಮಧ್ಯಾಹ್ನದ್ದು ರಿಯಾಕ್ಷನ್ ಇದೆ. ಅವರು ಮಧ್ಯಾಹ್ನ ಪತ್ರಿಕಾಗೋಷ್ಠಿ ಮಾಡ್ತಾರೆ, ಅವ್ರು ಏನು ಹೇಳಿದರು ನನಗೆ ಆಶೀರ್ವಾದ.
ಅಲ್ಲ ಸರ್, ಪಕ್ಷ
ಅಲ್ಲ ಸರ್, ತಾವು ರಿಯಾಕ್ಷನ್ ಕೊಡಲ್ಲ ಅಂತೀರಿ, ತಮ್ಮ ಅಭಿಮಾನಿಗಳು ಏನಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಅವ್ರ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ.
ಸ್ಪರ್ಧೆ
ನೋಡಿ, ಅವು
ಅದು ನಿಮ್ಮ ಹೆಸರು, ನಿಮ್ಮ ಜೋಶಿ ಬ್ರಿಗೇಡ್ ಅನ್ನೋ ಹೆಸರು
ಜೋಶಿ ಜೋಶಿ ಬ್ರಿಗೇಡ್ ಅಂತ
ಜೋಶಿ.
ಮಾಡ್ತಿದ್ದಾರೆ ಸರ್.
ಅದ್ರ ಬಗ್ಗೆ ನಂದೇನು ಕಾಮೆಂಟ್ ಇಲ್ಲ. ಸೋಷಿಯಲ್ ಮೀಡಿಯಾ ಇದೆ, ಓಪನ್ ಫೀಲ್ಡು. ಅನೇಕರು ನಮ್ಮ ಪರನೂ ಹೇಳೋರು ಇರ್ತಾರೆ, ನಮ್ಮ ವಿರುದ್ಧನೂ ಹೇಳೋರಿರ್ತಾರೆ, ಬೇರೆ ಬೇರೆದವ್ರು ಬೇರೆ ರಾಜಕೀಯ ಪಕ್ಷಗಳ ಪರವಾಗಿ ಹೇಳೋರು ಇರ್ತಾರೆ, ವಿರುದ್ಧ ಹೇಳೋರು ಇರ್ತಾರೆ. ಅದ್ರ ಬಗ್ಗೆ ನಂದೇನು ಕಾಮೆಂಟ್ ಇಲ್ಲ, ನಂದೇನು ಕಾಮೆಂಟ್ ಇಲ್ಲ ಅದಕ್ಕೆ.
ಅಲ್ಲ, ಅದಕ್ಕೆ ನಿಮ್ಮದೇ ನೀವು ನೀವೇ ಇದು ಮಾಡಲಿ.
I am sorry for that.
Okay.
Supreme ಕೋರ್ಟಿನ ಅರ್ಜಿಯಲ್ಲಿ ಏನು ಹೇಳ್ತಾರೆ ಎಲ್ಲ ಗೊತ್ತಾಗ್ತದೆ. ಮೊದಲನೇದು, ಹಿಂದನೂ ಸಹಿತ ಮೊದಲನೇ ಪ್ರಶ್ನೆ ಕೇಳಿದ್ದು ನಾನು, ನೀವು ರಾಜ್ಯ ಸರ್ಕಾರ ಇಷ್ಟು ಪಾಪರ್ ಆಗಿದ್ದೀರಾ, ನೀವ್ಯಾಕೆ ದುಡ್ಡು ಕೊಡ್ತಾ ಇಲ್ಲ? ನೀವು ಎರಡು ಸಾವಿರ ರೂಪಾಯಿ ಕೊಟ್ಟಿರಿ, ನಾಚಿಕೆ ಬರಲ್ಲ ನಿಮ್ಗೆ? ಹಿಂದನೂ ಈ ರೀತಿ ಇದೇ ರೀತಿ ಸಮಸ್ಯೆ ಬಂದಾಗ ಯಡಿಯೂರಪ್ಪನವ್ರ ಸರ್ಕಾರ ಹತ್ತೊಂಬತ್ತರಾಗಿದ್ದಾಗ ಎಂಟರಿಂದ ಹದಿಮೂರನೇ ಇಸ್ವಿ ಒಳಗಿದ್ದಾಗ ಯಡಿಯೂರಪ್ಪನವ್ರು ಇಪ್ಪತ್ತೇಳು ಸಾವಿರ, ಇಪ್ಪತ್ತಾರು ಸಾವಿರ, ಹನ್ನೆರಡು ಸಾವಿರ, ಹದಿನಾಲ್ಕು ಸಾವಿರ ಕೊಟ್ಟಿರಲ್ಲ. ಆವಾಗ ಸೆಂಟ್ರಲ್ ಗೌರ್ಮೆಂಟ್ ದುಡ್ಡು ಕೊಟ್ಟಿತ್ತಾ? ನೀವೇ ಕೊಡ್ತಾ ಇಲ್ಲ. ಉಳಿದದ್ದು ಆಮೇಲೆ ಏನು ಚರ್ಚೆ ಇದೆ, ಸುಪ್ರೀಂ ಕೋರ್ಟಿಗೆ ಹಾಕಿದರೆ ಅದೆಲ್ಲ ಚರ್ಚೆ ಮಾಡೋಣಂತೆ.
ಯಾವ ಕಾರಣಕ್ಕೆ ಸರ್ಕಾರ ಪಾಪರಾಗಿದೆ ಸರ್? ಗ್ಯಾರಂಟಿಗಳನ್ನು ಸರಿಯಾಗಿ ಇಂಪ್ಲಿಮೆಂಟ್.
ಮೊದಲೇದ್ದು ಸರ್ಕಾರದಲ್ಲಿ ಭ್ರಷ್ಟಾಚಾರ ಜಾಸ್ತಿಯಾಗಿ ಇವರು ಎಷ್ಟೇ ಟ್ಯಾಕ್ಸ್ ದರಗಳನ್ನು ಜಾಸ್ತಿ ಮಾಡಿದರೂ ಇವರಿಗೆ ರೆವಿನ್ಯೂ ಕಲೆಕ್ಷನ್ ಆಗ್ತಾಯಿಲ್ಲ. ನಿನ್ನೆನೂ ಹಲವಾರು ಪತ್ರಿಕೆಯಲ್ಲಿ ಬಂದದ್ದು ನಾವು ನೋಡಿದ್ದೇವೆ. ಟೋಟಲ್ ರೆವಿನ್ಯೂ ಭಾಳ ಕಮ್ಮಿ ಆಗ್ತಾಯಿದೆ ಎಲ್ಲದರಲ್ಲಿಯೂ. ಅವರು ಮುದ್ರಾಂಕ ಶುಲ್ಕದಲ್ಲಿ ಇರ್ಬೋದು, ಬೇರೆ ಬೇರೆ ಅವ್ರು ಹಾಕ್ಬೋದಾದಂಥ ಟ್ಯಾಕ್ಸ್ಗಳಲ್ಲಿರ್ಬೋದು, ಎಲ್ಲ ಕಡೆಯೂ ಪ್ರಾಪರ್ಟಿ ಟ್ಯಾಕ್ಸ್ ಇರ್ಬೋದು, ಎಲ್ಲ ಕಡೆಯೂ ಪ್ರಾಪರ್ಟಿ ಟ್ಯಾಕ್ಸ್ ಅಂದರೆ ನಾನು ಹೇಳಿದ್ದು ಈ ಸಬ್ ರಿಜಿಸ್ಟರ್ ಇದರಲ್ಲಿ ಏನು ರಿಜಿಸ್ಟ್ರೇಷನ್ ಫೀ ಎಲ್ಲದರಲ್ಲಿಯೂ ಇವರು ಏನು ಟಾರ್ಗೆಟ್ ಕೊಟ್ಟಿದ್ದಾರೆ ಅದೆಲ್ಲವೂ ಫೇಲ್ ಆಗಿದೆ. ಫೇಲ್ ಆದದ್ದು ಒಂದು. ಎರಡನೇದ್ದು, ಅರ್ಧಂಬರ್ಧ ಗ್ಯಾರಂಟಿ ಗ್ಯಾರಂಟಿ ಮಾಡಿದರೆ ಗ್ಯಾರಂಟಿನೂ ಸರಿ ಕೊಡ್ತಾ ಇಲ್ಲ, ಆದರೆ ಅದಕ್ಕೆ ಸಿಕ್ಕಾಪಟ್ಟೆ ಖರ್ಚು ತೋರಿಸ್ತಾ ಇದ್ದಾರೆ. ಸೊ ಅದರಿಂದ ಬೇರೆ ಕಡೆ ಕೊಡಲಿಕ್ಕೆ ಇವರಿಗೆ ದುಡ್ಡಿಲ್ಲ, ವಿಪರೀತವಾಗಿ ಸಾಲ ಮಾಡಿದ್ದಾರೆ. ಇದರ ಪರಿಣಾಮವಾಗಿ ಅವ್ರಿಗೆ ದುಡ್ಡು ಕೊಡೋದಕ್ಕೆ ದುಡ್ಡಿಲ್ಲ. ಎಲ್ಲದಕ್ಕೂ ಮೋದಿ ಕೈಲಿ ಮೋದಿ ಕಡೆ ಬಟ್ ತೋರಿಸುವಂಥದ್ದು ಅವ್ರದ್ದೊಂದು ಅಭ್ಯಾಸ ಆಗಿದೆ.